ಎಲ್ಲರಿಗೂ ನಮಸ್ಕಾರ. ಇಂಗ್ಲಿಷ್ ಗ್ರಾಮರ್ನಲ್ಲಿ ಎರಡು ವಿಷಯಗಳು ನಮ್ಮನ್ನ ಪದೇ ಪದೇ ಗೊಂದಲಕ್ಕೆ ಈಡು ಮಾಡ್ತವೆ. ಒಂದು ಉಪಸರ್ಗಗಳು, ಅಂದ್ರೆ ಪ್ರೆಪೋಸಿಷನ್ಸ್. ಇನ್ನೊಂದು ಸಂಕೋಚನಗಳು, ಅಂದ್ರೆ ಕಾಂಟ್ರಾಕ್ಷನ್ಸ್. ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ನಾವು ಇವೆರಡನ್ನು ತುಂಬಾನೇ ಸರಳವಾಗಿ, ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಇಂಗ್ಲಿಷ್ ಬಳಸುವಾಗ ಇನ್, ಆನ್, ಆಟ್ನಂತಹ ಪದಗಳು ಎಲ್ಲಿ ಬಳಸಬೇಕು ಅಂತ ಗೊಂದಲ ಆಗುತ್ತೆ ಅಲ್ವಾ? ಅಥವಾ ಕಾಂಟ್, ವೋಂಟ್, don't ಅಂದ್ರೆ ಏನು ಅಂತ ಯೋಚನೆ ಮಾಡಿದ್ದೀರಾ? ಹೌದು, ಇದು చాలా ಜನರಿಗೆ ಆಗುತ್ತೆ. ಹಾಗಾಗಿ ಈ ಎಲ್ಲ ಗೊಂದಲಗಳನ್ನ ಬಗೆಹರಿಸುವುದೇ ಇವತ್ತಿನ ನಮ್ಮ ಗುರಿ. ಬನ್ನಿ, ಒಟ್ಟಿಗೆ ಸೇರಿ ಇದನ್ನ ಸುಲಭ ಮಾಡಿಕೊಳ್ಳೋಣ. ಸರಿ, ಹಾಗಾದ್ರೆ ಮೊದಲಿಗೆ ಉಪಸರ್ಗಗಳ ಬಗ್ಗೆ ಮಾತಾಡೋಣ. ಇಂಗ್ಲಿಷ್ನಲ್ಲಿ ಪ್ರೆಪೋಸಿಷನ್ಸ್ ಅಂತ ಹೇಳ್ತೀವಲ್ಲ, ಅದೇ ಇದು. ನೋಡೋಕೆ ಇವು ಸಣ್ಣ ಪದಗಳ ಥರ ಕಂಡ್ರೂ ವಾಕ್ಯಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನ ಒಂದಕ್ಕೊಂದು ಜೋಡಿಸೋ ಒಂದು ಪ್ರಮುಖ ಕೊಂಡಿಯಂತೆ ಕೆಲಸ ಮಾಡುತ್ತವ. ಹಾಗಾದ್ರೆ ಈ ಉಪಸರ್ಗದ ಅಸಲಿ ಕೆಲಸವಾದ್ರೂ ಏನು? ಇದು ಒಂದು ವಾಕ್ಯದಲ್ಲಿರೋ ಪದಗಳ ನಡುವಿನ ಸಂಬಂಧವನ್ನ ತೋರಿಸುತ್ತೆ. ಉದಾಹರಣೆಗೆ, "The book is on the table" ಅಂದಾಗ ಆನ್ ಅನ್ನೋ ಪದ ಪುಸ್ತಕಕ್ಕೂ ಟೇಬಲ್ಗೂ ಇರೋ ಸಂಬಂಧವನ್ನ ಹೇಳುತ್ತೆ. ಅಂದ್ರೆ ಒಂದು ವಸ್ತು ಎಲ್ಲಿದೆ, ಒಂದು ಘಟನೆ ಯಾವಾಗ ನಡ್ತು ಅಥವಾ ಒಬ್ಬ ವ್ಯಕ್ತಿ ಎಲ್ಲಿಗೆ ಹೋಗ್ತಿದ್ದಾರೆ ಅನ್ನೋದನ್ನ ಈ ಉಪಸರ್ಗಗಳು ನಮ್ಗೆ ಕ್ಲಿಯರ್ ಆಗಿ ಹೇಳ್ತವೆ. ಇದನ್ನ ಇನ್ನಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಉಪಸರ್ಗಗಳನ್ನ ಮೂರು ಮುಖ್ಯ ಭಾಗಗಳಾಗಿ ವಿಂಗಡಿಸ್ಬೋದು. ಒಂದು ದಿಕ್ಕನ್ನು ಸೂಚಿಸುವುದು, ಇನ್ನೊಂದು ಸಮಯವನ್ನು ಸೂಚಿಸುವುದು ಮತ್ತು ಮೂರನೆಯದು ಸ್ಥಳವನ್ನು ಸೂಚಿಸುವುದು. ಬನ್ನಿ, ಈಗ ಒಂದೊಂದರ ಬಗ್ಗೆನೇ ವಿವರವಾಗಿ ನೋಡೋಣ. ಮೊದಲಿಗೆ ದಿಕ್ಕನ್ನು ಸೂಚಿಸುವ ಉಪಸರ್ಗಗಳು. ಇವು ಒಂದು ಚಲನೆಯನ್ನು ವಿವರಿಸ್ತವೆ ಮತ್ತು ಎಲ್ಲಿಗೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡ್ತವೆ. ಯೋಚನೆ ಮಾಡಿ, ಯಾರಿಗಾದ್ರೂ ದಾರಿ ಹೇಳಬೇಕಾದ್ರೆ ಇವು ಎಷ್ಟು ಮುಖ್ಯ ಅಲ್ವಾ? ಹೌದು, ಈ ಉಪಸರ್ಗಗಳು ಒಂದು ರೀತಿ ನಮ್ಮ ದಾರಿದೀಪಗಳಿದ್ದಂತೆ. ಒಬ್ಬ ವ್ಯಕ್ತಿ ಇನ್ನೊಬ್ಬರಿಗೆ ದಾರಿ ತೋರಿಸುವಾಗ ಬಳಸುವ ಟು, ಥ್ರೂ, ಅಕ್ರಾಸ್ನಂತಹ ಪದಗಳು ನಾವು ಸರಿಯಾದ ಜಾಗ ತಲುಪೋಕೆ ಸಹಾಯ ಮಾಡುವ ಗೈಡ್ಗಳಾಗಿ ಕೆಲಸ ಮಾಡ್ತವೆ. ಇಲ್ಲಿ ನೋಡಿ, ಪ್ರತಿಯೊಂದು ಉಪಸರ್ಗವು ವಾಕ್ಯದ ಅರ್ಥವನ್ನೇ ಹೇಗೆ ಬದಲಾಯಿಸುತ್ತೆ ಅಂತ. "John travelled to Mumbai" ಅಂದಾಗ ಮುಂಬೈ ಅವನ destination. "Mary jumped into the water" ಅಂದ್ರೆ ಅವಳು ನೀರಿನ ಒಳಗೆ ಚಲಿಸಿದ್ಲು ಅನ್ನೋದನ್ನ ತೋರಿಸುತ್ತೆ. "The river runs through the woods" ಅಂದ್ರೆ ನದಿ ಕಾಡಿನ ಮಧ್ಯದಲ್ಲಿ ಹರಿಯುತ್ತದೆ ಅಂತ ಅರ್ಥ. ನೋಡಿದ್ರಲ್ಲ, ಪ್ರತಿಯೊಂದು ಪದಕ್ಕೂ ಎಷ್ಟು ನಿಖರವಾದ ಅರ್ಥ ಇದೆ. ಸರಿ, ದಿಕ್ಕಿನ ಬಗ್ಗೆ ನೋಡಿದ್ವಿ. ಈಗ ಸಮಯ ಮತ್ತೆ ಸ್ಥಳವನ್ನ ಸೂಚಿಸುವ ಉಪಸರ್ಗಗಳ ಕಡೆ ಗಮನ ಕೊಡೋಣ. ಇವು ಯಾವಾಗ ಮತ್ತು ಎಲ್ಲಿ ಅನ್ನೋ ಎರಡು ಸಿಂಪಲ್ ಪ್ರಶ್ನೆಗಳಿಗೆ ಉತ್ತರ ಕೊಡ್ತವೆ.
ಸಮಯದ ಬಗ್ಗೆ ಮಾತಾಡುವಾಗ ಈ ಉಪಸರ್ಗಗಳು ನಮ್ಮ ಮಾತಿಗೆ ಒಂದು ಸ್ಪಷ್ಟತೆ ಕೊಡ್ತವೆ. ಅಟ್ 7 PM ಅಂದ್ರೆ ಅದು ಒಂದು ನಿರ್ದಿಷ್ಟ ಘಂಟೆ. ಆನ್ ಸೆಪ್ಟೆಂಬರ್ 15 ಅಂದ್ರೆ ಒಂದು ನಿರ್ದಿಷ್ಟ ದಿನ. ಇನ್ ಜುಲೈ ಅಂದ್ರೆ ಒಂದು ತಿಂಗಳ ಅವಧಿ. ಅದೇ ರೀತಿ ಡ್ಯೂರಿಂಗ್ the storm ಅಂದ್ರೆ ಬಿರುಗಾಳಿಯ ಸಮಯದಲ್ಲಿ ಅಂತ.
ಈಗ ಸ್ಥಳದ ಉಪಸರ್ಗಗಳು. ಇವು ವಸ್ತುಗಳು ಎಲ್ಲಿವೆ ಅಂತ ಹೇಳ್ತವೆ. ಇನ್ the kitchen ಅಂದ್ರೆ ಅಡ್ಗೆ ಮನೆಯ ಒಳಗೆ, ಅಟ್ ವರ್ಕ್ ಅಂದ್ರೆ ಕೆಲಸದಲ್ಲಿ, ಆನ್ the desk ಅಂದ್ರೆ ಮೇಜಿನ ಮೇಲೆ, ನಿಯರ್ the park ಅಂದ್ರೆ ಪಾರ್ಕ್ ಹತ್ತಿರ. ಹೀಗೆ ಇವು ವಸ್ತುಗಳ ಜಾಗವನ್ನ ತುಂಬಾನೇ ನಿಖರವಾಗಿ ಹೇಳ್ತವೆ. ಸರಿ, ಉಪಸರ್ಗಗಳ ಬಗ್ಗೆ ಈಗ ನಮಗೊಂದು ಐಡಿಯಾ ಬಂತು. ಈಗ ನಮ್ಮ ಎರಡನೇ ಪ್ರಮುಖ ವಿಷಯ ಸಂಕೋಚನಗಳು, ಅಂದ್ರೆ ಕಾಂಟ್ರಾಕ್ಷನ್ಸ್. ಇಂಗ್ಲಿಷ್ನಲ್ಲಿ ಮಾತಾಡುವಾಗ ಹೆಚ್ಚು ನ್ಯಾಚುರಲ್ ಆಗಿ ಕೇಳಿಸ್ಬೇಕಾ? ಹಾಗಾದ್ರೆ ಈ ಶಾರ್ಟ್ಕಟ್ಗಳು ಖಂಡಿತ ಗೊತ್ತಿರಲೇಬೇಕು. ಹಾಗಾದ್ರೆ ಸಂಕೋಚನ ಅಂದ್ರೆ ಏನಪ್ಪಾ? ಇದು ತುಂಬಾ ಸರಳ. ಎರಡು ಪದಗಳನ್ನ ಒಂದಾಗಿಸಿ ಮಧ್ಯದಲ್ಲಿರೋ ಕೆಲವು ಅಕ್ಷರಗಳನ್ನ ತೆಗೆದು ಆ ಜಾಗದಲ್ಲಿ ಒಂದು ಅಪಾಸ್ಟ್ರಫಿ ಅಂದ್ರೆ ಕಾಮ ಚಿಹ್ನೆಯನ್ನ ಹಾಕಿದ್ರೆ ಆಯ್ತು, ಅದೇ ಸಂಕೋಚನ. ಈ ಪ್ರಕ್ರಿಯೆಯನ್ನ ಮೂರೇ ಸುಲಭ ಹಂತಗಳಲ್ಲಿ ನೋಡೋಣ. ಮೊದಲು I will ಅಂತ ಎರಡು ಪದ ತಗೊಳ್ಳಿ. ಎರಡನೇ ಹಂತದಲ್ಲಿ ಅದರಲ್ಲಿರೋ ವೈ ಅಕ್ಷರಗಳನ್ನ ತೆಗೆದುಬಿಡಿ. ಕೊನೆಗೆ ಆ ಖಾಲಿ ಜಾಗದಲ್ಲಿ ಒಂದು ಅಪಾಸ್ಟ್ರಫಿ ಸೇರಿಸಿದ್ರೆ ಐಲ್ ರೆಡಿ. ಅಷ್ಟೇ ಸಿಂಪಲ್. ಕೆಲವು ಉದಾಹರಣೆಗಳನ್ನ ನೋಡೋಣ ಬನ್ನಿ. She cannot swim ಅನ್ನೋದನ್ನ she can't swim ಅಂತ ಹೇಳಬಹುದು. I do not want to go ಅನ್ನೋ ಬದಲು I don't want to go ಅನ್ಬಹುದು. ಕೇಳೋಕೆ ವ್ಯತ್ಯಾಸ ಗೊತ್ತಾಗ್ತಿದೆ ಅಲ್ವಾ? ದೈನಂದಿನ ಸಂಭಾಷಣೆಯಲ್ಲಿ ಇವುಗಳನ್ನ ಬಳಸಿದ್ರೆ ನಮ್ಮ ಮಾತು ಹೆಚ್ಚು ವೇಗವಾಗಿ, ಸಹಜವಾಗಿ ಕೇಳಿಸುತ್ತೆ. ಸರಿ, ಈಗ ನಾವು ಉಪಸರ್ಗಗಳು ಮತ್ತು ಸಂಕೋಚನಗಳ ಬೇಸಿಕ್ಸ್ ಕಲ್ತಿದ್ದೇವೆ. ಆದ್ರೆ ಕಲ್ತ್ರೆ ಮಾತ್ರ ಸಾಕಾಗಲ್ಲ, ಅದನ್ನ ಬಳಸ್ಬೇಕಲ್ಲ. ಹಾಗಾದ್ರೆ ಈಗ ಎಲ್ಲರ ಸರದಿ. ನಮ್ಮ ಹೊಸ ಕೌಶಲ್ಯಗಳನ್ನ ಪರೀಕ್ಷಿಸೋಣ ಬನ್ನಿ. ಇದೊಂದು ವಿಷಯ ನೆನಪಿನಲ್ಲಿಡಿ, ಉಪಸರ್ಗಗಳು ನಮ್ಮ ಐಡಿಯಾಗಳನ್ನ ಜೋಡಿಸುತ್ತವೆ, ಅವ್ರ ಸಂಕೋಚನಗಳು ನಮ್ಮ ಮಾತಿಗೆ ವೇಗ ಕೊಡುತ್ತವೆ. ಇವೆರಡೂ ಇಂಗ್ಲಿಷ್ ಭಾಷೆಯನ್ನ ಚೆನ್ನಾಗಿ ಬಳಸೋಕ್ಕಿರುವಂಥ ತುಂಬಾನೇ ಪವರ್ಫುಲ್ ಟೂಲ್ಸ್. ಹಾಗಾದ್ರೆ ಕೊನೆಯದಾಗಿ ಇಲ್ಲೊಂದು ಸಣ್ಣ ಚಾಲೆಂಜ್. ಇವತ್ತು ಕಲಿತ ಮೂರು ಉಪಸರ್ಗಗಳು ಮತ್ತೆ ಮೂರು ಸಂಕೋಚನಗಳನ್ನ ಬಳಸಿ ಒಂದು ಚಿಕ್ಕ ಕಥೆ ಬರೆಯೋಕ್ಕೆ ಟ್ರೈ ಮಾಡಿ. ಹೀಗೆ ಮಾಡಿದ್ರೆ ಕಲಿತಿದ್ದು ಚೆನ್ನಾಗಿ ನೆನ್ಪಿನಲ್ಲಿ ಉಳಿಯುತ್ತೆ. ಇದು ಒಂದು ಉತ್ತಮ ಅಭ್ಯಾಸ ಕೂಡ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.